ಈಗ ಯಾವುದೇ ಒಂದು ವ್ಯಕ್ತಿ ಇನ್ನೊಂದು ಮ್ಯಾರಿಡ್ ಆರ್ ಅನ್ಮ್ಯಾರಿಡ್ ವುಮೆನ್ ಅವರ ಮ್ಯಾರಿಡ್ ಕಪಲ್ ಯಾವುದೇ ಫಿಸಿಕಲ್ ರಿಲೇಷನ್ ಇಟ್ಕೊಂಡ್ರೂ ಸಹ ಅದು ಜನಸಾಮಾನ್ಯ ದೃಷ್ಟಿಯಲ್ಲಿ ಅದು ಅಫೆನ್ಸ್ ಅಂತ ಆಗಿದೆ. ಆದರೆ ಸುಪ್ರೀಂ ಕೋರ್ಟೆ after two thousand eighteen it has termed as unconstitutional, adultery is no more an offence or a criminal offence ಅಂತ ಹೇಳ್ಬಿಟ್ಟಿದೆ. ಏನಪ್ಪ ಅಂದರೆ ಇಲ್ಲಿ ಅಡಲ್ಟ್ರಿ ಏನು ಹೇಳುತ್ತೆ ಅಂದರೆ ಯಾವುದೇ ವ್ಯಕ್ತಿ ಇಂಟರ್ ಕೋರ್ಸ್ ಅಥವಾ ಫಿಸಿಕಲ್ ರಿಲೇಷನ್ ಇಟ್ಕೊಂಡ್ರೂ ಸಹ ಅದು ಅಫೆನ್ಸ್ ಆಗಿ ಆಗ ಅಟ್ರಾಕ್ಟ್ ಆಗಲ್ಲ. But it is only ground for divorce, but not for an adultery. ಈಗ ಒಂದು ಎ ಅಥವಾ ಬಿ, ಎ ಗಂಡ ಬಿ ಹೆಂಡತಿ, X random person, X affair ಇಟ್ಕೊಂಡ್ರೆ ಬಿ ಜೊತೆ, ಮುಂಚೆ ಏನಿತ್ತು ಲಾ ಪ್ರಕಾರ adultery, A can question X, ಅನೈತಿಕ ಸಂಬಂಧ ಅಂತ ಇತ್ತು.
ಅನೈತಿಕ ಸಂಬಂಧ.
ಅದನ್ನ ನಾವು ಚಾಲೆಂಜ್, ಅವರು ಕ್ರಿಮಿನಲ್ ಆಕ್ಷನ್ ಕೂಡ ತಗೊಬೋದಿತ್ತು. ಯಾರು? ಗಂಡ ಹೆಂಡತಿ ಮೇಲಲ್ಲ, ಹೆಂಡತಿ ಜೊತೆ ಅಫೇರ್ ಇಟ್ಕೊಂಡಿರ್ತಲ್ಲ ಅವನ ಮೇಲೆ. ಅಂದ್ರೆ ಹೆಂಡತಿ ಮೇಲೆ ಯಾಕೆ ತಗೊಳಕ್ಕಾಗಲ್ಲ ಅಂತಂದ್ರೆ law itself specifically states that ex woman is not an abettor for the crime ಅಂತ ಹೇಳುತ್ತೆ.
hmm ಹ್ಮ್
ಸೊ ಎಕ್ಸ್ ಹೆಂಡತಿ ಮೇಲೆ ತಗೊಳಕ್ಕಾಗೋದಿಲ್ಲ. ಬಟ್ ಇದನ್ನ ನೀವು ಡೈ ಡಿವೋರ್ಸಿಗೆ ಗ್ರೌಂಡ್ ಆಗಿ ಬಳಸ್ಬೋದೇ ಹೊರತು ಯಾವುದೇ ರೀತಿ ಮ್ಯೂಚುವಲ್ ಕನ್ಸೆಂಟ್ ಇದ್ದು ಏನೇ ಪರಸ್ಪರ ಸಂಬಂಧ ಏನೇ ಅಕ್ರಮ ಆಗಿರ್ಬೋದು ಏನೇ ಆಗಿದ್ರು ಸಹ ಅದು ದೇಶದಲ್ಲಿ ಈ ನಮ್ಮ ಕಾನೂನಿನಲ್ಲಿ ಈ ಇಂಡಿಯಾಲಿ ಕ್ರೈಮ್ ಅಲ್ಲ. ಕನ್ಸೆನ್ಷಿಯಲ್ ಇತ್ತ, ಪರಸ್ಪರ ಒಪ್ಪಂದ ಇತ್ತ, ಏನೇ ಸೆಕ್ಷುವಲ್ ಆಕ್ಟ್ಸ್ ಅಥವಾ ಫಿಸಿಕಲ್ ರಿಲೇಷನ್ ಇರ್ಬೋದು, ಅದು unquestionable in the eyes of law nor among the public.
Okay, so ಈಗ ಅದರ ಅನೈ ಅದನ್ನ ಅನೈತಿಕ ಸಂಬಂಧ ಅಂತ ಹೇಳೋದಕ್ಕೂ ಆಗಲ್ಲ, ಪರಸ್ಪರ ಒಪ್ಪಿಗೆ ಅಂತ ಹೇಳ
ಏನೇ ಒಪ್ಪಿಗೆ, ಕನ್ಸೆಂಟ್. ಈಗ ನೋಡಿ, ಗಂಡ ಮದುವೆ ಆಗಿರ್ತಾನೆ ಹೆಂಡ್ತಿನ, ಗಂಡನ್ಗೂ ಕೂಡ ಅದು ಅಟ್ರಾಕ್ಟ್ ಆಗುತ್ತೆ. ಯಾವ ತರ ಅಂತ ಅಂದ್ರೆ ಹೆಂಡತಿಗೆ ಕನ್ಸೆಂಟ್ ಇಲ್ದಂಗೆ ಇವ ಗಂಡ ಕೂಡ ಫಿಸಿಕಲ್ ಆಗಿ ಮುಂದುವರೆದ್ರೆ ಅಥವಾ ಅದು it amounts to rape.
ಬೇರೆ ಮಹಿಳೆ
ಹಲವಾರು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಸ್ಗಳಲ್ಲೂ ಇದೆ ಆ ಥರ. ಹಸ್ಬೆಂಡ್ ಒಪ್ಪಿಗೆ ಇಲ್ದೇನೆ, even if she is married, marriage ಇಲ್ಲಿ ಸೊಲಮ್ನೈಸ್ ಆಗಿದ್ರು ಕೂಡ ಒಪ್ಪಿಗೆ ಇಲ್ದಂಗೆ ಮಾಡಿದ್ರೆ ಅದು ರೇಪ್ ಆಗತ್ತೆ.
ಆಕೆ ಒಪ್ಪಿಗೆ ಇಲ್ಲದೆ ಹಾ ಹ್ಮ್ ಅದು ರೇಪ್ ಆಗುತ್ತೆ. ಆದ್ರೆ ಬೇರೆ ಯಾವುದೇ ಮಹಿಳೆಯೂ ಕೂಡ ನೀವು ಅಟ್ರಾಕ್ಟ್ ಆಗಿ ಇಲ್ಲ ಪರಸ್ಪರ ಒಪ್ಪಿಗೆಯಿಂದ ಮಾಡೋದು ಮಾಡಿದ್ರೆ ಅದು ರೇಪು ಆಗಲ್ಲ, ಕ್ರೈಮು ಆಗಲ್ಲ.
ರೇಪ್ ಆಗಲ್ಲ, irrespective of gender, irrespective of age, ಏನಾದರೂ ಆಗಲಿ ಅವರ ಪರಸ್ಪರ ಸಂಬಂಧ ಇತ್ತ ಏ ಅವರ ಒಂದು ರಿಲೇಶನ್ಶಿಪ್ ಅಷ್ಟೇ.
ಹ್ಮ್
ಬಟ್ ಅದನ್ನ ನಾವು ಕ್ರೈಮ್ ಅಂತ ಕನ್ಸಿಡರ್ ಮಾಡೋಕ್ಕಾಗೋದಿಲ್ಲ.
ಈಗ ಅನೈತಿಕ ಸಂಬಂಧ ಅಂತ ಹೇಳ್ತಾರೆ ಈಗ, ಓಕೆನಾ? ಅದನ್ನ ಅನೈತಿಕ ಅಂತ ವರ್ಡ್, ಆ ಪದನ ಬಳಸ್ಬೋದಾ ಅಂತ?
ಅನೈತಿಕ ಅಂತ ಬಳಸಬಾರ್ದು ಅಂತ ಇಲ್ಲ, ಬಟ್ ಅಲ್ಲಿ ಮಾಧ್ಯಮಗಳಲ್ಲಾಗಿರ್ಬೋದು ಮತ್ತೆ ಲೋಕಾರೂಢಿ ಮಾತುಗಳಾಗಿರ್ಬೋದು ಅನೈತಿಕ ಸಂಬಂಧ ಅಂತ ಬಳಸ್ತಾರೆ. ಬಟ್ ಆ್ಯಕ್ಚುಲ್ ಆಗಿ ಅದು it seems to be illegal or illicit, but real ಆಗಿ ಡೀಪ್ ಡಿಗ್ ಮಾಡಿ ನೋಡಿದ್ರೆ ಅದು ಅನೈತಿಕ ಅಲ್ಲ. ಅವರ ಒಂದು ಮ್ಯೂಚುವಲ್ ಕನ್ಸೆಂಟಲ್ಲಿ ಇರ್ತಾರೆ. Until and unless the women or who is involved in the sexual act or any other physical things, ಅವರು ಹೇಳಿಕೆ ಕೊಟ್ಟು ಇಲ್ಲ ಇದು ಕನ್ಸೆನ್ಷಿಯಲ್ ಆಗಿಲ್ಲ, ಕನ್ಸೆಂಟಲ್ ಆಗಿಲ್ಲ, ಇದು ಹರಾಸ್ಮೆಂಟು ಅಥವಾ ಮತ್ತೊಂದಿರ್ಬೋದು, ಅವರ ಹೇಳಿಕೆ ಮೇಲೆ ಇದು ನಿಂತ್ಕೊಳ್ಳುತ್ತೆ ಹೊರತು ಇವರು ಮಾ ಬೇರೆ ಯಾರೇ ಪಬ್ಲಿಕ್ ಆಗಿರ್ಬೋದು, ಮಾಧ್ಯಮ ಆಗಿರ್ಬೋದು, ಇದನ್ನ ಇಲ್ಲಿಗಲ್ ಅಂತ ಹೇಳಕ್ಕಾಗೋದಿಲ್ಲ.
ಓಕೆ, ಇಲ್ಲಿಗಲ್ ಅಂತಂದ್ರೆ ಅದು ಅನೈತಿಕ ಅಂತ ಪದ ಬರುತ್ತೆ ಅಲ್ವಾ?
ಅನೈತಿಕ ಅಷ್ಟೇ, ಅಷ್ಟೇ, ಸಿಂಪಲ್.
ಸೊ ಅದನ್ನ ಹೇಳೋ ಹಂಗಿಲ್ಲ.
ಬಟ್ ಆದ್ರೂ ಕೂಡ ಅದನ್ನ ಬಳಸ್ತಾರೆ, ಪರಸ್ಪರ ಒಪ್ಪಿಗೆಯಿಂದ ಆಗುವಂಥದ್ದು.
ಬಳಸ್ತಾರೆ, ಲೋಕಾರೂಢಿ ಆಗುವಂಥದ್ದು.
ಇದು wrightnews.